ಬಟ್ ನೀವೇನೋ ಎದ್ರದ್ದು ಕೇಳ್ತೀರಿ ನನ್ಗೆ ಗೊತ್ತಾಗ್ಲತ್ತಿಲ್ಲ. ಬಟ್ ನಾ ಅಂತೂ ಹೇಳ್ತೀನಿ ರೀ, 1000% ಶ್ಯೂರ್ ಸರ್. ನೀವು ಹಿಂಗ್ ಮಾತಾಡ್ತೀರ, ನನ್ಗೆ ಬಿಲೀವೇ ಇಲ್ಲ ರೀ ಸರ್.
ನಾ ಮಾತಾಡ್ಲತ್ತೀನಿಲ್ಲ ಈಗ ನಾನೇ.
ನೋ ಸರ್, ನನಗ್ ಬಿಲೀವ್ ಆಗ್ಲತ್ತಿಲ್ರಿ ಸರ್, ನಾ ಹೇಳ್ತೇನಲ್ಲ ರೀ.
ಆಯ್ತು, ನೀನ್ ನಾಳೆ ಬಾ, ನೀನ್ ನಾಳೆ ಬಾ. ಬಿಲೀವ್ ಆಗಲ್ಲಲ್ಲ, ಈಗ ಕರೆಸ್ತದೆ ನಾನು ನಿನಗೆ. ಈಗ ಹಾಸ್ಟೆಲ್ ಬಂದಿರ್ತದ.
ಹಾಂ ರೀ.
ಅದಕ್ಕೆ ನಾಳೆಗೆ ಬರ್ತೇನೆ, ನಾಳೆ ಕರೆಸ್ತೇನೆ ನಾನು ಮುಂಜಾನೆ ಬಾ.
ಹಾಂ.
ಅವಾಗ ಎದುರ ಎದುರು ಕೇಳ್ತೇನೆ, ಅವಾಗರ ಬಿಲೀವ್ ಆಗ್ತದೆ.
ಆಯ್ತು ಸರ್. ಸರ್, ಅವಾಗ ಫ್ರಾಂಕ್ಲಿ ಆನ್ಸರ್ ನೀವು ಹೇಳ್ತೀರಿ ಸರ್, ನಾನು ಫ್ರಾಂಕ್ಲಿ ಆನ್ಸರ್ ಹೇಳ್ತೀನಿ.
ಅವಾಗ ಎದುರು ಎದುರು.
ಅದಕ್ಕೆ ಏನದ್ರಿ ಸರ್, ನಾ ಹೇಳ್ತೀನಿಲ್ರಿ ಸರ್, ನಿಮ್ಮೆಲ್ಲ ನನಗೆ ಬಿಲೀವ್ ಅದ ರೀ, ಅಂಥವೇನು ಇಲ್ಲ ರೀ ಅಂತ.
ಆಯ್ತು, ಈಗ ನೋನೇ ಎಲ್ಲತ್ತದಲ್ಲಿ.
Sir, I said no, but ನನಗೆ ನೀವು ಹಿಂಗೆ ಕೇಳ್ತೀರ, ನನಗೆ ಬಿಲೀವ್ ಇಲ್ಲ ರೀ ಸರ್. ನನಗೆ ಹಿಂದೂನು ಬಿಲೀವ್ ಆಗ್ಲತ್ತಿಲ್ರಿ ಸರ್.
ನೀ ಗರ್ಲ್ ಫ್ರೆಂಡ್ ಆಗಿ ಇರ್ತಿ ಇರಲ್ಲ ಅಷ್ಟೇ ಗೊತ್ತು.
No sir.
ಇರಲ್ಲ?
No sir.
ಇಷ್ಟ ಇಲ್ಲ?
No sir.
ಆಯ್ತು, ಮತ್ತೆ ಮಾತಾಡಿದ್ರೆ ಇಷ್ಟನೇ ಇಲ್ಲ ಅಂತಂದ್ಮೇಲೆ ಮುಗೀತಲ್ಲ. ಹೌದು ಸರ್, ಆಯ್ತು, ನಾ ಥಿಂಕ್ ಮಾಡ್ತೀನಿ, ನೋಡ್ತೀನಿ ಅಂತ ಅಂದ್ರೆ ಒಂದ್ ಮಾತು ಕರೆಕ್ಟಾ? ಈಗ ನಾನು ಏನ್ ಅನ್ಸುತ್ತ, ನಾನು ಟೆಸ್ಟ್ ಮಾಡ್ಲತ್ತೀನಿ ನಾನು.
ಸರ್, ನಾ ಹೇಳ್ದಲ್ಲ ರೀ ಸರ್, ನಾ ನೀವು ಹಿಂಗೆ ಮಾತಾಡ್ತೀರಿ, ನಂಗೆ ಬಿಲೀವ್ ಆಗ್ಲತ್ತಿಲ್ರಿ ಸರ್.
ಅಲ್ಲ?
ನನಗೆ ಬಿಲೀವ್ ಆಗ್ಲತ್ತಿನ ಸಾಧ್ಯನೇ ಇಲ್ರಿ ಸರ್.
ಏನ್ ಬಿಲೀವ್ ಅಂದ್ರೆ ಹೆಂಗ ಅಲ್ಲತ್ತಿಲ್ಲ?
ನೀವು ಮಾತಾಡ್ತೀರಿ, ನನಗೆ ಹಿಂಗೆ ಕೇಳ್ತೀರಿ, ನನಗೆ ಬಿಲೀವ್ ಇಲ್ರಿ ಸರ್. ನೀವು ಸುಮ್ಮನೆ ಎದಕ್ಕೂ ಕಡೆಯಿಂದ ಕೇಳ್ತೀರಿ ಅಷ್ಟೇ ರೀ.
ಪ್ರಾಮಿಸ್ ಅಪ್ಪ, ಸುಮ್ಮನೆ ಕೇಳತ್ತಿಲ್ಲ, ನಾ ಪ್ರಾಮಿಸ್ ಆಗಿ ಕೇಳತ್ತೀನಿ, ಸೀರಿಯಸ್ ಆಗಿ ಕೇಳತ್ತೀನಿ, ಗಾಡ್ ಪ್ರಾಮಿಸ್ ಅನ್ನತ್ತೀನಿ. ನನಗೆ ಇಷ್ಟ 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 ಅಷ್ಟೇ.
No sir, no sir.
ಖರೀದಿ ಇಷ್ಟ.
ನಾ ಹೇಳ್ತೇನಿಲ್ಲ ಸರ್, ನಾ ನಿಮ್ಗೆ ಇಂಟೆನ್ಷನ್ ನಾ ಸರ್ ಅಂತ ನೋಡೀನ್ರಿ, ನೀವು ನನಗೆ ಸ್ಟೂಡೆಂಟ್ ಅಂತೀರಿ ಅಷ್ಟೇ ರೀ.
ಥೂ, ನೀ ಫಾರ್ಮಾಲಿಟೀಸ್ ನಾ ಹೇಳಿ ಸವಿತಾ ನನಗ.
ಹಾಂ ರೀ.
ನೀ ಏನು ಅಂಜಿ ಇವ್ರೇನೋ ಪರ್ಪಸ್ಲಿ ನಾನು ಟೆಸ್ಟ್ ಮಾಡ್ಲತ್ತಾರ, ಇವ್ರು ನನಗೇನೋ ಅನಲೈಸ್ ಮಾಡ್ಲತ್ತಾರ ಅಂತ ಹೇಳಿ ಇಂಟೆನ್ಷನ್ ಇಟ್ಕೊಂಡು ನೀ ಮಾತಾಡ್ಲತ್ತಿದೆ, ಕರೆಕ್ಟಾ? ಬಟ್ ನಂದ್ ಹಂಗಿಲ್ಲ.
No sir.
ಈ ದಿನ ಹೇಳಿಲ್ಲ ನಾನು ನಿನಗ?
ಹಾಂ ರೀ ಸರ್.
ಇಲ್ಲ, ಈ ದಿನ ಹೇಳಿನಿ?
ಇಲ್ಲ ರೀ ಸರ್.
ಮತ್ ಇವತ್ತು ಯಾಕೆ ಹೇಳ್ತೀನಿ?
ಸರ್, ನನಗೆ ಅದು ಗೊತ್ತಿಲ್ಲ ರೀ, ಬಟ್ ನೀವು
ಒಂದು ಕೇಳು.
ಹಾಂ ರೀ.
ಅದಕ್ಕೆ ನನಗೆ ಇದ್ದಿಂದ ಹಕೀಕತ್ ನಾನು ನಿನಗೆ ಹೇಳ್ತೀನಿ.
ಹಾಂ ರೀ ಸರ್.
ಎಷ್ಟ್ ದಿನ ಇರ್ತಿ ಅಷ್ಟ್ ದಿನ ಇರೋಣ, ಏನ್ ನನ್ನಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ.
ನೋ ಸರ್, ಅಂಥದ್ದು ಏನೂ ಇಂಟೆನ್ಷನ್ಸ್ ಇಲ್ಲ ರೀ ಸರ್ ನನಗೆ.
ಆ? ನನಗ್ ಕ್ರಿಯೇಟ್ ಆಗ್ಯಾವ, ಹ್ಯಾಂಗ್ ಮಾಡ್ಲಿ?
ನೋ ಸರ್, ಹಂಗೇನು ಆಗಿಲ್ಲ ರೀ ಸರ್.
ಕೋಆಪರೇಟರ್ ಮಾಡ್ತಿ ಮಾಡೋದು?
ನೋ ಸರ್, ಹಂಗೇನು ಇಲ್ಲ ರೀ ಸರ್. ನೀವು ಎದಕ್ಕೆ ಹೇಳ್ತೀರಿ ನನಗೆ ಅರ್ಥ ಆಗ್ಲತ್ತಿಲ್ಲ ರೀ ಫಸ್ಟ್ ಆಫ್ ಆಲ್.
ಕೋಆಪರೇಟರ್ ಮಾಡಲ್ಲ? ಛೀ, ಇಷ್ಟು ಇಷ್ಟು ಸತಾಯಿಸ್ತಿ.
ನೋ ಸರ್, ಹಂಗೇನಿಲ್ಲ ರೀ, ಸತಾಯಿಸ್ಲಕ್ಕ ಏನಿಲ್ಲ ರೀ ಸರ್, ನಾ ಹೇಳ್ತೀನಿ.
ಸತಾಯಿಸ್ಲತ್ತದ ಒಮ್ಮೆ ಸತಾಯಿಸ್ಲತ್ತಿದ್ದಿ.
No sir.
ಯಾರ ಮತ್ತೆ ನಿನ್ ರೂಮ್ದಾಗ?
ನೋ ಸರ್, ಯಾರು ಇಲ್ರಿ ಸರ್ ನನ್ನ ರೂಮ್ನಾಗ.
ಸತಾಯಿಸ್ಲತ್ತಿದೆ ಅಂದ.
No sir.
ಖರೆ ಏನ್ ನಂಗೆ ಇಷ್ಟ ಆಗಿದೆ?
ಇಲ್ಲ ಸರ್, ಹಂಗೇನಿಲ್ಲ ರೀ.
ಆಗ್ಬಾರ್ದು.
ಇಲ್ಲ ಸರ್, ಹಂಗೇನಿಲ್ರಿ, ಅಂಥವು ನಾ ಹೇಳ್ತೇನಲ್ರಿ ಸರ್, ನೀವು ಯಾವ್ದು ಇದ್ರ ಕಡೆಯಿಂದ ಕೇಳ.
ಈಗ ನಾಳೆಗೆ ರೂಮಿಗೆ ಕರಿತೀನಿ, ರೂಮಿಗೆ ಬಾ. ಏನು?
ಸರ್, ಹಂಗೇನು ಇಲ್ಲ ರೀ ಸರ್, ನಾ ಹೇಳ್ತೇನಿಲ್ಲ ರೀ.
ಆಯ್ತಪ್ಪ, ನಾಳೆ ನಿನಗೆ ಎದುರು ಕುಂದಿರ್ಸ್ಕೊಂಡು ಕೇಳ್ತೀನಿ.
ಆಯ್ತು ಸರ್.
ಅವಾಗರ ನಂಬ್ತಿ?
ಹಾಂ ಸರ್, ಆಯ್ತು.
ಅವಾಗ ನಂಬ್ತಿ?
ಹಾಂ ರೀ ಸರ್.
ಅವಾಗ ನಮ್ಮ ಮೇಲೆ ಏನಂತಿ?
ಸರ್, ನೀವು ನಾ ಹೇಳ್ತೀನಿ ರೀ, ನೀವು ಏನು ಅವಾಗ ನಾ ಇದ್ದಿಂದ ಹೇಳ್ತೇನೆ ರೀ ಸರ್ ನಾನು.
ಅವಾಗ ಏನಂತಿ? ನೋನೆ ಅಂತಿ?
ಅಲ್ಲ ಸರ್, ನಾ ಇದ್ದಿಂದ ಹೇಳ್ತೇನೆ ಫ್ರಾಂಕ್ಲಿ ಆಗಿ. ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ತೇನೆ ರೀ ಸರ್, ಅದಕ್ಕೆ.
ಎಸ್ ಅಂದ್ರ ಎಸ್ ಅಂತ ಹೇಳ್ತಿ?
No sir.
S ಅಂತ ಹೇಳಲ್ಲ?
No sir.
ಇಷ್ಟ ಇಲ್ಲ
ಸರ್? ಇಷ್ಟ ಇಲ್ಲ ನಾ ಅದು ಸರ್, ನಾ ಹೇಳ್ತೀನಿ ಸರ್.
ಮತ್ ಹೇಳು, ಇಷ್ಟ ಇಲ್ಲೇನು?
ನಾ ಸರ್ ನಾ ಅದು ಇಂಟೆನ್ಷನ್ ಇಟ್ಕೊಂಡು ನೋಡೇ ಇಲ್ಲ ರೀ ಸರ್. ನಾ ಹೆಂಗೆ ಇದು ಮಾಡ್ಲಿ
ಆಯ್ತು ಬೇ, ನೋಡಿಲ್ಲ, ನಾ ಬಿ ನೋಡಿದಿಲ್ಲ. ಈಗ ಬಂದದಲ್ಲ, ಬರ್ತದ.
ಸರ್? ಆಗಲ್ರಿ ಹಂಗ್ರಿ ಅದ್ರಿ.
ಯಾಕಾಗಲ್ಲ?
No sir.
ಇಷ್ಟ ಇಲ್ಲೇನು?
ಸರ್ ನಾ ಹೇಳ್ದಲ್ಲ ರೀ, ಅಂಥವು ಇಂಟೆನ್ಷನ್ ಇಲ್ಲ ರೀ ಸರ್ ಅಂತಂದು. ಹಂಗ ಬರಲ್ರಿ ಸರ್.
ಬರ್ತದೆ, ಯಾಕೆ ಬರಲ್ಲ?
No sir.
ಮನ್ಸ್ ಮಾಡ್ಬೇಕಷ್ಟ.
ಹಂಗೇನು ಇಂಟೆನ್ಷನ್ಸ್ ಇಲ್ಲ ರೀ ಸರ್ ನಮ್ದು.
ಎಸ್ ಅಂತಿ, ನೋ ಅಂತಿ?
ಸರ್ ನಾ ಹೇಳ್ದಲ್ಲ ರೀ ನೋ ಅಂತಂದು.
ಸೀರಿಯಸ್ ಆಗಿ ಕೇಳತ್ತದ, ಜಾಸ್ತಿ ಕೇಳಲ್ಲ ನೋಡು. ಬಾಳ ಐತಿ, ಬಾಳ ಅಂದ್ರೆ ಬಾಳ ಕೇಳೋದಾಯ್ತು.
ಇಲ್ಲ ಸರ್, ನಾ ಹೇಳ್ದಲ್ಲ ರೀ ಸರ್, ನೋ ಅಂತ ಹೇಳ್ದಲ್ಲ.
ಇದೇ ಮಾತ ನೋಡು.
ಹಾಂ ಸರ್. ಹಾಂ ರೀ ಸರ್, ನೋ ಅಂತ ಹೇಳ್ದಲ್ಲ ರೀ ಸರ್.
ಬಾಳ ಮನ್ಸಿಗೆ ಕೇಳಿನ
ಸರ್ ನಿಮ್ಮೆಲ್ಲ ನಾ ಹೇಳ್ತೀನಲ್ಲ ರೀ, ನಿಮ್ಮೆಲ್ಲ ನನಗೆ 1000
ನಿನ್ಮೇಲ್ ಬಾಳ್ ಬಾಳ್ ನಿನ್ಮೇಲ್ ನಾ ಟ್ರಸ್ಟ್ ಇಟ್ಟು ಕೇಳಿದೆ ಎಸ್ ಅಂತ.
ಸರ್ ನಾ ಹೇಳ್ತೀನಲ್ಲ ರೀ, ನಿಮ್ಮೆಲ್ಲ ನನಗೆ 1000% ಬಿಲೀವ್ ಅದ ರೀ. ನೀವು ಇದು ಕೇಳ್ತೀರಿ, ನನಗೆ ಬಿಲೀವ್ ಆಗ್ಲತ್ತಿಲ್ಲ, ನನಗೆ ಏನದೇ ಬಿಲೀವ್ ಆಗಲ್ರಿ ಸರ್.
ನಾ ಕೇಳತ್ತೀನಲ್ಲ, ಕೇಳತ್ತೀನಂದ್ರ ಇದ್ದಾಗೆ ಕೇಳ್ತೇನಲ್ಲ, ಸುಮ್ ಸುಮ್ನೆ ಕೇಳ್ತಾರ ಯಾರ?
ನೋ ಸರ್, ನಿಮ್ಮಲ್ಲಿ ನನಗೆ ಬಿಲೀವ್ ಆಗ್ಲತ್ತಿಲ್ರಿ ಸರ್.
ಜೀವ ಆಲತ್ತಿಲ್ಲ, ಬಿಲೀವ್ ಆಲತ್ತಿಲ್ಲ, ನಾ ಹ್ಯಾ ಮಾಡ್ಲಿ? ನಾಳೆ ಬಂದಾಗ ನನಗೇನ್ ಕಿಸ್ ಮಾಡಿ ಕೇಳಿ, ನಿನಗ್ ಹಗ್ ಮಾಡಿ ಕೇಳಿ, ಏನ್ ಮಾಡ್ಲಿ ಹೇಳ?
ನೋ ಸರ್, ಅಂಥವ್ ಏನು ಇಂಟೆನ್ಷನ್ಸೇ ಇಲ್ಲ ರೀ ಸರ್.
ಮತ್ ಅಂತವ್ ಅಲ್ಲಿ ಮತ್ ಅಂತವ್ ಮಾಡ್ದಾಗ ಬಿಲೀವ್ ಮಾಡ್ತಿ, ಹಾ ಹೌದಪ್ಪ ಇವ್ರ ಖರೆ ಬಿ ಕೇಳ್ಯಾರ ಅಂತ.
ಸರ್ ನಾ ಹೇಳ್ತೀನಲ್ಲ ರೀ, ನಿಮ್ಗೆ ಆ ಪ್ರಿಯಾರಿಟಿದಾಗ ಇಟ್ಟು ನಾ ನೋಡಿಲ್ರಿ, ನೀವು ನಿಮ್ಮನ್ನ ಸರ್ ಅಂತ ತಿಳ್ಕೊಂಡಿನ್ರಿ ಅಂತಂದು.
ಹ್ಯಾಂಗ್ ಮಾಡ್ಬೇಕು ಹೇಳಿ?
ಇಲ್ಲ ರೀ ಸರ್, ನಂಗೆ ಫಸ್ಟ್ ಆಫ್ ಆಲ್ ನೀವು ಎದ್ರ ಕಡೆಯಿಂದ ಕೇಳತ್ತೀರ ಅಂತ ಗೊತ್ತಿಲ್ರಿ, ನನಗೆ ಅಂತ ಏನೂ ಇಂಟೆನ್ಷನ್ಸ್ ಇಲ್ಲ ರೀ ಸರ್.
ಅಂದ್ರೆ ನಿನಗೆ ಡೌಟ್ ಅದ, ನಾ ಎದ್ರ ಸಲಿಂದ ಕೇಳತ್ತೀನಿ, ನಾ ಖರೆ ಕೇಳಲ್ಲದೀನಿ ಸುಳ್ಳು ಕೇಳತ್ತೀನಿ, ನಿನ್ಗೆ ಏನೋ ಒಂದ್ ಇಂಟೆನ್ಷನ್ ಇಟ್ಟು ಕೇಳತ್ತೀನಿ ಅಂತ.
ಇಲ್ಲ ಸರ್, ನೀವು ಏನ್ ಕೇಳತ್ತೀರ ನನ್ಗೆ ಗೊತ್ತಾಗ್ಲತ್ತಿಲ್ರಿ, ಬಟ್ ಇದು ನೀವು ಹಿಂಗ್ ಕೇಳ್ತೀರಿ, ನನಗ್ 1% ಬಿ ಬಿಲೀವ್ ಆಗಲ್ರಿ ಸರ್.
ಕೇಳತ್ತೀನಲ್ಲ, ಯಾಕೆ ಬಿಲೀವ್ ಯಾಕೆ ಆಗಲ್ಲ?
ಇಲ್ಲ ಸರ್, ಆಗಲ್ರಿ.
ಅಂದ್ರೆ ನಾ ಬೇಕಂತ ಕೇಳತ್ತೀನಿ?
ಹಾ ಸರ್.
ಯಾಕೆ ಹಂಗ ಅನಿಸ್ತದ ನೀನು?
ಇಲ್ಲ ಸರ್, ನನಗೆ ಗೊತ್ತದ ರೀ ನೀವು ಏನಿತ್ತೀರಿ ಏನಿಲ್ಲ ಅಂತ.
ಅರೆ ಖರೆ ಬಿ ಹ್ಯಾಂಗ ಹೇಳಿ ನಾನು?
ಇಲ್ಲ ಸರ್, ನನಗೆ ಬಿಲೀವ್ ಆಗಲ್ರಿ ಸರ್.
ಬರ್ತೀವಿ ಹಾಸ್ಟೆಲ್ ಹೊರಗ?
No sir. No sir.
ಯಾಕ
ಸರ್ ಈಗ ಹೆಂಗೆ ನೀವು ಮಾರ್ನಿಂಗ್ ಅಂದಿರಲಿಲ್ಲ ಸರ್ ಮಾತಾಡಮ್ಮ ಅಂತಂದು. ಆಯ್ತು
ಆಯ್ತಪ್ಪ, ಈಗ ಯಾಕೆ ಬರಲ್ಲ? ಮತ್ ಅವಾಗ ಮಾರ್ನಿಂಗ್ ಭರೋಸೆ ಐತಿ ನಿಂಗೆ ಇಲ್ಲೇನು?
ಸರ್, ಹಂಗಲ್ಲ ರೀ ಸರ್, ಈಗ ನೈಟ್ ಅದ ರೀ, ಈಗ ಸುಮ್ಮನೆ ಯಾಕ್ರಿ?
ಹಾ,
ಈಗ ನೈಟ್ ಅದಲ್ಲ ರೀ, ಸುಮ್ಮನೆ ಈಗ ಎದಕ್ಕೆ ರೀ ಸರ್ ಅಂತಂದ್ರೆ.
ಈಗ ಎದಕ್ ಕರೀತಾರ?
ಇಲ್ಲ ಸರ್, ಈಗ ನೈಟ್ ಅದಲ್ಲ ರೀ, ಅದಕ್ಕೆ ರೀ ಏನ್ ಮಾತಾಡೋದ ಮಾರ್ನಿಂಗ್ ಮಾತಾಡಕ್ ಬರ್ತದ್ರಿ ಸರ್ ಅಂತಂದ್ರೆ.
ಅಂದ್ರೆ ಈಗ ಭರೋಸೆ ಇಲ್ಲ ಅಂದಂಗ ಆಯ್ತು.
ಸರ್ ಭರೋಸಾ ಅದು ಅಲ್ಲತ್ತಲ್ರಿ ಸರ್, ನೀವು ಹಿಂಗ್ ಮಾತಾಡ್ತೀರಿ ಕೇಳ್ತೀರ ಎಕ್ಸ್ಪೆಕ್ಟ್ ಮಾಡಿದ್ವಿ, ನಂಗೆ ಬಿಲೀವ್ ಆಗ್ಲತ್ತಿಲ್ರಿ ಸರ್, ನಾ ಹೇಳ್ತೀನಲ್ಲ ರೀ ಸರ್.
ಮತ್ ಕೇಳತ್ತೀನಲ್ಲ, ಈಗ ಬಿಲೀವ್ ಮಾಡ್ಕೋ.
ಹಂಗೇನಿಲ್ಲ ರೀ ಸರ್.
ಬಿಲೀವ್ ಮಾಡ್ಕೋ.
ಇಲ್ಲ ರೀ ಸರ್, ನಂಗೆ
ಕ್ರಶ್ ಇದ್ ನೋಡು. ನಾಳೆ ನಾಳೆ ನೀ ಬಾ, ಸೀದಾ ಏನಿಲ್ಲ, ಸೀದಾ ಕಿಸ್ ಮಾಡಿ ಹೇಳ್ತಾನೆ.
ಇಲ್ಲ ಸರ್, ನಂಗೆ ಬಿಲೀವ್
ಹಿಂಗದ ನೋಡಂತ. ಬಿಲೀವ್ ಅವಾಗರ ಆಗ್ತಲ್ಲ, ಕಿಸ್ ಮಾಡಿದ್ರ ಬಿಲೀವ್ ಆಗ್ತದ.
ಇಲ್ಲ ಸರ್, ನಾ ಹೇಳ್ತೀನಿಲ್ರಿ ಸರ್, ನೀವು ಏನೋ ಎದ್ರ ಕಡೆಯಿಂದ ಕೇಳ್ತೀರಂತ ನಾ ಹೇಳ್ತೀನಿ ಡೈರೆಕ್ಟ್ ಆಗಿ. ನೀವು ಎದ್ರ ಕಡೆಯಿಂದ ಕೇಳ್ತೀರ ನಂಗೆ ಗೊತ್ತಿಲ್ರಿ, ಬಟ್ ನಿಮ್ಮ ಮೇಲೆ ನನಗೆ ಭರೋಸಾ ಅದ ರೀ, 1000% ಭರೋಸಾ ಅದ ರೀ, ಅಷ್ಟೇ ರೀ.
ಹ್ಮ್ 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 ಬಾಳ ಸತಾಸ್ಲತ್ತಿ ಸವಿತಾ ನೀ.
ಹಾಂ ರೀ ಸರ್. ಸರ್ ಏನು ತಪ್ಪಾಸ್ಲತ್ತಿಲ್ರಿ ಸರ್ ನಾ.
ಇಷ್ಟರ ನಾ ಯಾರಿಗೂ ಕೇಳಿಲ್ಲಪ್ಪ, ನಿಜವಾಗ್ಲೂ.
ಸರ್ ಹಂಗೇನಿಲ್ಲ ರೀ ಸರ್.
ಯಾರಿಗೂ ಕೇಳಿಲ್ಲ. ಮತ್ತ ನನಗೆ ಇಷ್ಟು ಮಸ್ಕ ಚಸ್ಕ ಹೊಡೋದು, ಇಷ್ಟು ಹೇಳೋದು, ಇಷ್ಟು ಕೇಳೋದು ಆದತ್ ಬಿ ಇಲ್ಲ, ಗೊತ್ತಾಯ್ತು?
ಹಾಂ ಸರ್.
ಪ್ರಾಮಿಸ್.
ಸರ್ ಅದು ರೀ
ನಾನ್ ನನ್ನ ಮನಸ್ಸಿನಾಗಿದ್ ಮಾತು ಕೇಳೇನಿ. ಈಗ ನೀ ಡಿಸೈಡ್ ಮಾಡೋದು ನಿನ್ ಮ್ಯಾಲ. ನೀ ಹ್ಯಾಂಗ್ ಅಂತಿ ಹಂಗ. ಎಸ್ ಅಂದ್ರೆ ಎಸ್, ನೋ ಅಂದ್ರೆ ನೋ.
ಇಲ್ಲ, ಮನ್ಸಿನಾಗಿನ ಮಾತು ಕೇಳಿರಿ, ಬಟ್ ಅದು ನಿಮ್ಗೆ ನಿಮ್ಮ ಮನ್ಸಿನಾಗಿನ ಮಾತು ಕೇಳಿರಿ, ಅದು ನಿಮಗೆ ಗೊತ್ತದ ರೀ. ಬಟ್ ನನಗಂತೂ ಬಿಲೀವ್ ಆಗಲ್ರಿ. It can't possible sir.
ಇಲ್ಲ ಇಲ್ಲ, ಬಿಲೀವ್ ಮಾಡ್ಕೋ.
No sir.
Fact ಕೇಳತ್ತಿದೆ ನಾ, ಟ್ರೂ ಕೇಳತ್ತಿದೆ. ಪ್ರಾಮಿಸ್, ನಿನ್ ಪ್ರಾಮಿಸ್.
No sir.
ನಿನ್ ಪ್ರಾಮಿಸ್. ನಾನೇನ ಫ್ಯಾಕ್ಟ್ ಕೇಳತ್ತಿದೆ. ಅಂಡ್ ಇದು ಬರೀ ನನ್ನ ನಡ್ಬರ್ಕ ನಿನ್ ನಡ್ಬರ್ಕ ಅಷ್ಟೇ ಇರ್ತದೆ, ನೋ ಥರ್ಡ್ ಪರ್ಸನ್. ಯಾರಿಗೂ ನಾ ಪ್ರಿಯಾಂಕಾ ಪ್ರಿಯಾಂಕಾ ಯಾರ್ಯಾರಿಗೂ ಗೊತ್ತಾಗಲ್ಲ. ನೀನು ನನಗೆ ಅದೇ ಪ್ರಾಮಿಸ್ ಮಾಡ್ಬೇಕು. ಆ ಕಡೆ ನಿಮ್ ಮನೆ ಕಡೆ ಆಗ್ಲಿ, ನಿನ್ನ ಯಾರ್ ಬಾಯ್ ಫ್ರೆಂಡ್ ಆಗ್ಲಿ ಗೊತ್ತಾಗ್ತದೆ. ಎಸ್ ಅಂದ್ರೆ ಕ್ಯಾರಿ ಆನ್ ಮಾಡೋಣ, ಇಲ್ಲ ಅಂತ ಮಾಡೋಣ.
No sir, ಹಂಗೇನಿಲ್ಲ ರೀ ಸರ್. ಹಂಗೇನಿಲ್ಲ ರೀ ಸರ್.
ಹೇಳ್ತಿ?
ಇಲ್ಲ ರೀ ಸರ್, ಹಂಗೇನಿಲ್ಲ ರೀ ಸರ್.
ಹ್ಮ್
ನಾ ಹೇಳ್ತೀನಂತ ಅದು ಅಲ್ಲತ್ತೀನಿ ರೀ ಸರ್ ನಾ ರೀ. ಬಟ್ ಇವೆಲ್ಲ ಪಾಸಿಬಲ್ ಇಲ್ಲ ರೀ ಸರ್.
ಹ್ಮ್ ಇವೆಲ್ಲ
ಇವೆಲ್ಲ ಪಾಸಿಬಲ್ ಇಲ್ಲ ರೀ ಸರ್. ನನಗೆ ಬಿಲೀವ್ ಇಲ್ಲ ರೀ ಸರ್. ನಾ ಹೇಳ್ತೀನಲ್ಲ ರೀ ಸರ್, ನಂಗೆ
ಬಿಲೀವ್ ಮಾಡ್ದೆ ಹೇಳತ್ತಿದೆಯಲ್ಲ. ನಾಳೆ ಆಯ್ತು ನಿನಗ್ ಬಂದ್ ಕಿಸ್ ಮಾಡ್ಲಿ, ಅವಾಗರ ನಂಬ್ತಿ?
ನೋ ಸರ್. ಸರ್ ನಾ ಹೇಳ್ತೀನಲ್ಲ ರೀ, ಅವೆಲ್ಲ ಚಾನ್ಸಸ್ ಇಲ್ಲ ರೀ ಸರ್, ಅವೆಲ್ಲ ಆಗಲ್ರಿ. ಅದೊಂದು ನಿಮ್ ನಾ ಹೇಳ್ತೀನಲ್ರಿ ಸರ್, ನಿಮ್ಮೆಲ್ಲ ನಂಗೆ ಭರೋಸಾ ಅದ ರೀ ಸರ್ ಅಂತ ಹೇಳ್ತೀನಿ.
ಹಂಗ್ ಮಾಡ್ದ ಅಂತಂದ್ರ ಅವಾಗ ಏನಂತಿ? ಅವಾಗ ನಿಂದ ಒರಿಜಿನಲ್ ಆನ್ಸರ್ ಹೇಳ್ತಿ?
ಒರಿಜಿನಲ್ ಆನ್ಸರ್ ಏನ್ರಿ ಸರ್, ನೋ ಅಂತ ಹೇಳ್ತೀನಲ್ಲ ರೀ ಸರ್ ನಾ ರೀ.
ಇದು ಒರಿಜಿನಲ್ ಇದೆ ಆನ್ಸರ್?
ಹಾಂ ಸರ್.
ಇದೇ ಫೈನಲ್?
ಹಾಂ ರೀ ಸರ್.
100%?
Yes sir.
ಅಂದ್ರೆ ಆಯ್ತು. ಮತ್ತೆ ಅಷ್ಟಿದ್ಮೇಲೆ ಮತ್ತೆ ನಾ ಯಾಕೆ ನಿನಗೆ ಅಷ್ಟು ಫೋರ್ಸ್ ಮಾಡ್ಲಿ?
ಸರ್ ಹೇಳ್ತೀನಲ್ಲ ರೀ ಸರ್ ನಾ ರೀ, ನೀವು ಅಲ್ಲಿ ಕರ್ದು ಕೇಳಿದ್ರು ಭೀ ಏನ್ರಿ ಸರ್, ನನಗೆ ಇಲ್ಲಿ ಮಾತಾಡಿದ್ರು ಭೀ ನಾ ಆನ್ಸರ್ ಹೇಳ್ತೀನಲ್ಲ ರೀ ಸರ್.
ಕರೆಕ್ಟ್ ಅಲ್ಲ?
ಅದು ಅಲ್ದೇನೆ ನಿಮ್ಗೆ ನಾ ಹೇಳ್ತೀನಿ ರೀ, ಅದು ಇವೆಲ್ಲ ನಾ ಬಿಲೀವ್ ಮಾಡ್ಲಿಕ್ಕೆ ಆಗ್ಲತ್ತಿಲ್ರಿ ಸರ್ ಅಂತ.
ಅದೇ ಹೇಳತ್ತೀನಲ್ಲ, ಮತ್ತ ನಾ ನಿನಗ್ ಕೇಳಿನಿ, ನನ್ ಕೇಳಿದ್ಮೇಲೆ ಬಿ ನೀ ನನಗೇನು ಅಂಜದ್ ಬೇಕಾಗಿಲ್ಲ, ಹೆದರದ್ ಬೇಕಾಗಿಲ್ಲ. ಏನ್ ಹೆದರಲ್ಲು ನೀ ಹೆದರಿಗೆ ಆನ್ಸರ್ ಹೇಳತ್ತಿ, ಹೆದರ್ಲಾರ್ದೇನೆ ಹೇಳ್ತಿ, ನನಗ್ ಗೊತ್ತಿಲ್ಲ.
ಹಾಂ ರೀ ಸರ್.
ಬಟ್ ಸತ್ಯನೇ ಕೇಳಿ ನಾನು ನಿನಗೆ. ಅದು ನಿನ್ ಮೇಲೆ ಇಷ್ಟ. ನೋ ಅಂತಂದ್ರೆ ಮತ್ತೆ ಯಾಕೆ ನಾನು ಹೆಂಗ್ ಫೋರ್ಸ್ ಮಾಡ್ಲಿ? ಹೌದಿಲ್ಲ?
ಹಾಂ ರೀ.
ಆಯ್ತು, ನಿನ್ನ ಇಷ್ಟ, ನೀ ಹೆಂಗಂತ ಹಂಗ ಆರಾಮಾಗಿರು.
ಹಾಂ ರೀ.
ನಂಬ್ಲಿದಂತ ನಂಬ್ಲಕ್ ಹೋಗ್ಬೇಡ. ನಿಂದ ಏನದ ಮಾಡ್. ಮತ್ತೆ ಏನು ವಿಷಯ, ಏನ್ ಇಂಟೆನ್ಷನ್ ಇಟ್ಕೊಂಡಿದ್ದು, ಏನ್ ಮಾಡ್ಬೇಕು ಮಾಡಪ್ಪ. ಮತ್ತೆ ನಾ ಏನಂತ ಹೇಳಿ ಅದಕ್ಕ?
ಸರಿ, ಟೆನ್ಷನ್ಸ್ ಏನ ಅದ ರೀ ಸರ್?
ಹೌದಿಲ್ಲ?
ನಾ ಹೇಳ್ದಲ್ಲ ರೀ ಸರ್ ಅವಾಗ್ಲೂ.
ಅದೇ ಹೇಳಿದಲ್ಲ, ಈಗ ನಾನ್ ಆಯ್ತು ರಿಜೆಕ್ಟ್ ಮಾಡ್ದಲ್ಲ, thank you.
Sir ಹಂಗೇನಿಲ್ರಿ ಸರ್, ನೀವು ಎದಕ್ ಕೇಳ್ತೀರಿ ನಂಗೆ ಗೊತ್ತಿಲ್ರಿ, ಬಟ್ 1000% ಶೋರ್ ಹೇಳ್ತೀರಿ ಸರ್. ನೀವು ನಿಮ್
ನನ್ನ ಫ್ಯಾಕ್ಟೇ ಕೇಳತ್ತಿದೆ, ಫ್ಯಾಕ್ಟ್ ಕೇಳತ್ತೀನಿ, ಸುಳ್ಳು ಕೇಳತ್ತೀನಿ?
ನೋ ಸರ್. ಇಲ್ಲ ರೀ ಸರ್, ಇಲ್ಲ ರೀ. ಹಾ ಸರ್, ಶೋರ್.
ನಿಮ್ಮ ಅಜ್ಜಿ
ನೋ ಸರ್, ಶೋರ್ ಅಂತ ಹೇಳ್ತೀನಲ್ರಿ ಸರ್, ಹಂಗೇನು ಇಲ್ಲ ರೀ.
ಫೋನ್ದಾಗೆ ಸೆಕ್ಸ್ ಮಾಡ.
ಸರ್ ನಾ ಏನ್ ಹೇಳ್ತೀನಿ?
ಇದಕ್ಕೆ ಒಪ್ತಿ?
ನೋ ಸರ್.
ಇದಕ್ಕೆ ಒಪ್ತಿ?
ನಾ ಹೇಳ್ತೇನಲ್ಲ ರೀ ಸರ್, ನಂದು ಅಂಥದ್ದು ಇಂಟೆನ್ಷನ್.
ಅವಾಗರ ಬಿಲೀವ್ ಆಗ್ತದ?
ನಾ ಹೇಳ್ತೇನಲ್ಲ ರೀ ಸರ್, ನಂಗೆ ಅಂತ ಇಂಟೆನ್ಷನ್ಸ್ ಇಲ್ಲ ರೀ ಸರ್. ನಾ ನಿಮ್ಗೆ ಬೇರೆ ಇದ್ರಲಿಂದ ನೋಡಿದೆ ರೀ, ಅಂಥವು ಏನೂ ಇಲ್ಲ ರೀ ಸರ್ ಅಂತ.
ಮತ್ತೆ ಏನ್ ಹೇಳಿದ್ರು ನಂಬಲ್ಲಾಗಿದೆ, ಮತ್ ಸುಳ್ಳು ಕೇಳತ್ತೀನಿ ಅಂತ ಹೆಂಗ್ ಮಾಡ್ಲಿ ನಾ? ನನ್ ಜಾಗದಾಗ ನೀನೇ ಇದ್ದಿ ಅಂತಂದ್ರೆ ಹೆಂಗ್ ಮಾಡ್ತೀವಿ ಹೇಳು?
ಸರ್ ನಿಮ್ ಜಾಗದಾಗ ನಾ ಇದ್ರೇನು ರೀ ಸರ್, ನಾ ಹೇಳ್ತದಲ್ಲ ರೀ ಸರ್.
ಏನಂತ?
ಇಲ್ಲ ಸರ್, ನೀವು ಬೇರೆ ಇಂಟೆನ್ಷನ್ಸ್ ಏನ್ ನನಗೆ ಗೊತ್ತಾಗತ್ತಿಲ್ಲ, ಬಟ್ ನೀವು ಹಿಂಗೆಲ್ಲ.
ಪ್ರಾಮಿಸ್ ಅಲ್ಲಿ.
No sir.
Promise, promise Savita, I am interested.
No sir, no.
I am interested.
No sir, ಹಂಗೇನು ಇಲ್ಲ ರೀ ಸರ್, ನಾ ಹೇಳ್ತೀನಲ್ಲ ರೀ ಸರ್.
ನಾ ಸತ್ಯನೇ ಕೇಳತ್ತೀನಿ. I am damn sure, believe me, trust me.
No sir.
Trust me ಅಂತ ನಾ.
ಸರ್ ಹಂಗೇನು ಇಲ್ಲ ರೀ ಸರ್, ಹೇಳ್ದಲ್ಲ ರೀ ನಾ ರೀ.
ಟ್ರಸ್ಟ್ ಮಾಡಲ್ಲ?
ನನಗೆ ಟ್ರಸ್ಟ್ ಇಲ್ಲ ರೀ ಸರ್ ಇದು ವಿಷಯದ ಮೇಲೆ ರೀ.
ಟ್ರಸ್ಟ್ ಮಾಡು.
No sir.
Fact ಕೇಳತ್ತಿದೆ.
No sir, ಹಂಗೇನು ಇಲ್ಲ ರೀ.
ಫ್ಯಾಕ್ಟ್ ಕೇಳತ್ತಿದ್ರೆ ಮತ್ತೆ ಹಂಗೇನಿಲ್ಲ.
ಸರ್ ನೀವು ಫ್ಯಾಕ್ಟ್ನು ಕೇಳ್ರಿ, ಏನು ಕೇಳ್ರಿ ಸರ್, ಬಟ್ ನಾ ಹೇಳ್ತೀನಲ್ಲ ರೀ ಸರ್, ಹಂಗೇನು ಇಲ್ಲ ರೀ ಅಂತಂದ್ರೆ.
ಏನ್ ಹಂಗೇನಿಲ್ಲ?
ಅದೇ ಇಂಟೆನ್ಷನ್ಸ್ ಇಲ್ಲ ರೀ ಸರ್, ನಂದನು ಇಲ್ಲ ರೀ ಸರ್.
ನೀ ಮಾಡಲ್ಲ.
ನೀವು ನಾನು ಆ ಥರ ಇಂಟೆನ್ಷನ್ ನೋಡಿಲ್ರಿ ಸರ್.
ಅರೆ ನಾ ಇಂಟ್ರೆಸ್ಟೆಡ್ ಇದ್ದೆ, ನಾ ಇದು ಮಾಡ್ತೀನಿ ಅಂತ ಹೇಳತ್ತೀನಿ ನಿನಗ, ಎಲ್ಲಾನು ಹೇಳತ್ತೀನಿ ಅಂದ್ರು ಕೇಳಲ್ಲ.
ಇಲ್ಲ ಸರ್, ಹಂಗೇನು ಇಲ್ಲ ರೀ ಸರ್.
ಫೋನ್ದ ಮೇಡಮ್?
ಏನ್ರಿ ಸರ್?
ಫೋನ್ದಾಗ.
ನೋ ಸರ್, ಅಂಥವೇನು ಇಲ್ಲ ರೀ ಸರ್, ನಾ ಹೇಳ್ತೀನಲ್ಲ ರೀ ಸರ್.
ಮತ್ ಹ್ಯಾಂಗ್ ಬೇ, ನಾ ಹೇಳಿದ ಮಾತು ಟ್ರಸ್ಟೇ ಮಾಡಲ್ಲ, ನಾ ಹ್ಯಾಂಗ್ ಇದು ಮಾಡ್ಲಿ?
ನೋ ಸರ್, ನನಗೆ ಟ್ರಸ್ಟ್ ಇಲ್ಲ ರೀ ಸರ್.
ಟ್ರಸ್ಟ್ ಬಂದ್ರೆ ಏನ್ ಮಾಡ್ತವೆ ಇವಾಗ? ಒಪ್ಕೋತಿ?
ಸರ್ ಟ್ರಸ್ಟ್ ಬಂದ್ರ ಭೀ ಹೇಳ್ತೀನಲ್ಲ ರೀ ಸರ್, ನಾ ನೋ ಅಂತ.
ನೋಡು, ಮತ್ ಇದು ಟ್ರಸ್ಟ್ ಇಲ್ಲ ಅಂತ ಒಂದ್ ಕಡೆ ಅಂತಿ, ಟ್ರಸ್ಟ್ ಬಂದ್ರ ಬಿ ನೋ ಅಂತೀನಿ ಅಂತಿ.
ಬಟ್ ಸರ್ ನಾನಂತೂ ಈಗ ಫ್ರಾಂಕ್ಲಿ ಹೇಳ್ತೀನಿ ನೋಡ್ರಿ ಸರ್, ಕೇಳ್ರಿ. ನೀವು ಏನು ಎದ್ರಲಿಂದ ಕೇಳ್ತೀರಿ ನಂಗೆ ಗೊತ್ತಿಲ್ರಿ, ಬಟ್ ನನಗೆ ನಿಮ್ಮ ಮೇಲೆ ಬಿಲೀವ್ ಅದ ರೀ 1000%. ಈ ಥರ ಎದ್ರದ್ ಇಂಟೆನ್ಷನ್ಲಿಂದ ಎದಕ್ ಕೇಳ್ತೀರಿ, ಎದ್ರ ಕಡೆಯಿಂದ ನಂಗೆ ಗೊತ್ತಿಲ್ರಿ. ನೀವೆಲ್ಲ ಹಿಂಗೆ ಮಾಡಲ್ಲ ನಂಗೆ ಗೊತ್ತದ ರೀ ಸರ್. ಹಾಂ ರೀ.
ಸಪೋಸ್ ಮಾಡ್ದಂದ್ರ?
ನೋ ಸರ್, ಹಂಗೇನು ಇಲ್ಲ ರೀ ಸರ್.
ಮಾಡ್ದಂದ್ರ ಏನು ಮುಂದ?
ನಾ ಇಟ್ಕೊಂಡಿನ್ ಬಿಲೀವ್ ಎಲ್ಲ, ನಾ ಅನ್ಕೊಂಡಿನ್ ಸರ್ ಅಂತ ಅನ್ಕೊಂಡಿನ್ ಬಿಲೀವ್ ಎಲ್ಲ ಹೋಯ್ತು ಅಂತ ಅನ್ಕೋತೀರಿ ಸರ್. ಮತ್ತೇನ್ರಿ, ನಾ ಹೇಳ್ತೀನಲ್ಲ ರೀ ಸರ್, ಹಂಗೇನು ಇಲ್ಲ ರೀ ಅಂತ.
ಏನ್ ಮಾಡ್ತೀನಿ ನೋಡಿ, ಈಗ ನಾರ ಹೇಳಿ ಸಾಕಾಯ್ತು.
ಸರ್, ನೀವು ಹೇಳಿ ಸಾಕಾಯ್ತು. ನಾನು ಹೇಳ್ತೀನಲ್ಲ ರೀ ಸರ್ ನಿಮ್ಗೆ, ಅಂಥದ್ದೇನು ಇಲ್ಲ ರೀ ಇಂಟೆನ್ಷನ್ಸ್ ಅಂತ.
ಹಂಗ ಏನ್ರ ಇದ್ರಿ ಏನು?
ಸರ್, ಹಂಗೇನು ಇಲ್ಲ ರೀ ಸರ್.
ನಂಬಲೆ?
No sir.
ನಂಬಲ್ಲ?
ನೋ ಸರ್, ನಂಬಲ್ರಿ ಸರ್ ನಾವು.
ಅಂದ್ರ ನಾನ್ ನಿನಗೆ ಹಿಂಗ್ ಕೇಳತ್ತೀನಂತ ಅನ್ನೋದೇ ನಂಬಿಕೆ ಇಲ್ಲ ನಿನಗೆ.
ಹಾಂ ಹಾಂ ರೀ ಸರ್.
ಅಂದ್ರೆ ನಾನು ಕೇಳಲ್ಲ.
ನನಗ್ ಬಿಲೀವ್ ಇಲ್ಲ ರೀ ಸರ್. ನೀವು ಕೇಳ್ತಿರ್ಲ ರೀ, ಇದು ಫಸ್ಟ್ ಆಫ್ ಆಲ್ ನನಗ್ ಬಿಲೀವ್ ಇಲ್ಲ ರೀ. ನನಗ್ ಇದ್ರ ಮೇಲೆ ನಂಬಿಕೆನೇ ಇಲ್ಲ ರೀ ಸರ್.
ಅಂದ್ರ ನಾ ಹಿಂಗ್ ಕೇಳಲ್ಲ, ಹಿಂಗ್ ಇದು ಮಾಡಂತ ಇಲ್ಲ.
ಹಾಂ ರೀ ಸರ್.
ಹ್ಮ್ ಹ್ಮ್ ಈಗ ಏನ್ ಮಾತಾಡ್ಬೇಕು ನಾವು?
ಸರ್, ನಾ ಅದೇ ಇಂಟೆನ್ಷನ್ ಇಟ್ಕೊಂಡೆ ನೋಡಿಲ್ರಿ ಸರ್. ನೀವು ಹೆಂಗಿದ್ದೀರ ಅಂತ ಗೊತ್ತದ ರೀ ಸರ್. ಅದು ಅಲ್ದೇನೆ ನಾ ಯಾಕೆ
ಹೆಂಗಿದ್ದೆ ಹೇಳು, ಹೆಂಗಿದ್ದೆ ಹೇಳು.
ಸರ್, ನಿಮ್ ಬಗ್ಗೆ ನನಗ್ ರೆಸ್ಪೆಕ್ಟ್ ಅದ ರೀ, ನೀವ್ ಏನಿದ್ದೀರಿ ಏನಿಲ್ಲ ಅಂತಂದು. ಮತ್ತ ಇದು
ಅದೇ ಹೆಂಗ್ ರೆಸ್ಪೆಕ್ಟ್, ನಾ ಏನಿದ್ದೆ ಏನಿಲ್ಲ.
ಸರ್, ನಿಮ್ಗೊಂದ್ ವ್ಯಾಲ್ಯೂಯೇಬಲ್ ಪ್ರೆಸ್ಟೀಜ್ ಕೊಡ್ತಾರ್ರಿ ಎಲ್ಲರೂ, ಅದೇ ರೆಸ್ಪೆಕ್ಟ್ ಮಾಡ್ತೇವ್ರಿ. ಒಂದ್ ಲೆಕ್ಚರ್ ಆಗಿ ಒಂದ್ ಏನ್ ಬಿ ನಮ್ಗ ಏನ್ ಬಿ ಒಳ್ಳೇದ್ ರೀತಿಲಿಂದ ಗೈಡ್ ಮಾಡ್ತೀರಿ, ನಾ ಅದೇ ಇಂಟೆನ್ಷನ್ ತಿಳ್ಕೊಂಡಿದ್ರಿ ಸರ್. ಅದ್ರ ಬಿಟ್ಟು ನಮ್ದು ಏನೂ ಇಲ್ಲ ರೀ ಸರ್.
ಅಂದ್ರ ಲೆಕ್ಚರಿಗೆ ಸ್ಟೂಡೆಂಟ್ಸ್ ಮೇಲೆ ಕ್ರಶ್ ಆಗ್ಬಾರ್ದ?
ಸರ್, ಅದು ಅಲ್ಲತ್ತಿಲ್ರಿ, ನಾ ಅದು ಅಲ್ದೇನೆ ನಿಮ್ದು ನಾ MBAದಾಗೆ ಇಲ್ಲ ಅಲ್ಲ ರೀ ಸರ್. ಅದು ಅಲ್ದೇನೆ ಹಂಗೆ ಹಂಗ ಇದು ಹೋಯ್ತದ್ರಿ ಸರ್. ನಂಗೆ ಅದು ಇಂಟೆನ್ಷನ್ಸೇ ಇಲ್ಲ ರೀ ಸರ್. ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ ರೀ.
ನನಗದಲ್ಲ, ನನಗ್ ಈ ದಿನ ಇರ್ಲಿಲ್ಲ, ಈಗ ಆಗ್ಯಾವ.
No sir, it's can't possible sir.
ಅದ ಅಲ್ಲ, ಪಾಸಿಬಲ್ ಅದ.
No sir.
Possible ಅದ.
ಸರ್, ಇಲ್ಲ ರೀ, ಪಾಸಿಬಲ್ ಇಲ್ಲ ರೀ.
ನಾಳೆ ಕರ್ಸಿ ಅಟೆಂಪ್ಟ್ ಮಾಡ್ಲಿ?
No sir.
ಬರ್ತಿ ನಾಳೆ?
ಸರ್, ನಾ ಹೇಳ್ತೀನಲ್ಲ ರೀ, ನಾನು ನನ್ನ ಮೇಲೆ ನಿಮಗ್ ಸರ್, ಹೇಳ್ದಲ್ಲ ರೀ ನಾ ರೀ, ನೀವು ಕರೀರಿ, ನಾ ಮಾತಾಡ್ತೀನಿ ರೀ ಬಂದು.
ಬರ್ತಿ ಇಲ್ಲ?
ಅದಕ್ಕೇನು
ಬರ್ತಿ ಇಲ್ಲ ಅಷ್ಟೇ.
ಆಯ್ತು ರೀ ಸರ್, ನಾನು ಬರ್ತೀನಿ ರೀ. ಬಟ್ ನಾ ಹೇಳ್ತೀನಲ್ಲ ರೀ, ನಿಮ್ಮ ಮೇಲೆ 100,000% ಶೂರ್ ಅಂತ ಹೇಳ್ತೀರಿ ಬಿಲೀವ್ ಅದಂತ.
ಸಪೋಸ್ ನಾ ಬಿಲೀವ್ ಬ್ರೇಕ್ ಮಾಡ್ದಂತಂದ್ರ?
ನಾವೇ ಟ್ರಸ್ಟ್ ಮಾಡಿದ್ದು ಏನೂ ಇಲ್ಲ ಅಂತ ತಿಳ್ಕೊತೀನಿ ರೀ ಸರ್.
ಅಷ್ಟೇ. ಅಂದ್ರೆ ಮುಂದೆ ಕ್ಯಾರಿ ಆನ್ ಆಗಲ್ಲ?
No sir.
Carry on ಮಾಡಲ್ಲ?
No sir.
ಇದೇ ಮಾತು?
Yes sir.
ಯಾಕಂದ್ರೆ ಇದ್ರ ಅಂದ್ರೆ ಓವರ್ ಆಲ್ ನೀನ್ ನಾ ನಿನಗೆ ಇಷ್ಟ ಇಲ್ಲ ಅನ್ನಂಗ ಆಯ್ತು.
ಸರಿ.
ಓವರ್ ಆಲ್.
ಸರ್, ನಾ ಹೇಳ್ದಲ್ಲ ರೀ, ಇಷ್ಟ ಇಲ್ಲ ಅಂತ. ನಾ ಅದು ಥಿಂಕಿಂಗ್ ನಾವು ಅದ್ರದ್ದು ಇದ್ರಾಗ ಇಂಟೆನ್ಷನ್ಲಿಂದ ನೋಡಿಲ್ರಿ ಸರ್. ಹಂಗೆ ಹೆಂಗೆ ಇಷ್ಟ ಅದು ಇದು ಮಾತು ಬರ್ತಾವ್ರಿ ಸರ್ ಅಲ್ಲಿ.
ಅಂದ್ರೆ ಹಸ್ಬೆಂಡ್ ವೈಫ್ ಇದು ಮಾಡೋ ಟೈಮಿಂಗ್ ಮೊದಲ ಇಂಟೆನ್ಷನ್ ನೋಡಿರ್ತಾರ ಅಂದಂಗ ಆಯ್ತು. ಅದಕ್ಕೆ ಹಂಗ ಆತರ ಗಂಡ ಹೆಂಡತಿ ಆಗ್ತಾರಲ್ಲ.
ಸರ್, ಹಂಗೇನಿಲ್ಲ ರೀ ಸರ್, ನಾ ಹೇಳ್ತೀನಲ್ಲ ರೀ ಸರ್.
ಮತ್ತ ನೀ ಹೇಳೋದ್ ಅದೇ ಆಯ್ತಲ್ಲ.
ನಂಗೆ ಸರ್, ನಾ ಹೇಳ್ದಲ್ಲ ರೀ.
ಇಂಟೆನ್ಷನ್ ಇಲ್ಲ, ಇಂಟೆನ್ಷನ್ ಇಲ್ಲ, ಯಾರ್ದು ಇಂಟೆನ್ಷನ್ ಇರಲ್ಲ. ಮೊದಲು ಹತ್ರ ಆಗ್ತಾರ, ಅದಾದ್ಮೇಲೆ ಅವ್ ಇಂಟೆನ್ಷನ್ ಸ್ಟಾರ್ಟ್ ಆಗ್ತಾವ.
ಹಾ ಸರ್.
ಆಗ್ತಾವಾಗಲ್ಲ.
ಬಟ್ ಅದ್ರ ಅದ ರೀ ಸರ್, ನಂಗೆ ಅದು ಥಿಂಕಿಂಗ್ ಇಲ್ರಿ ಸರ್. ನನ್ಗೆ ಆ ರೀತಿ ನೋಡೇ ಇಲ್ರಿ ಸರ್ ನಾನು.
ಆಯ್ತು, ಟೈಮ್ ತಗೋ, ಮುಂದೆ ನೋಡೋದಾಗ್ತದ.
ಸರ್, ಟೈಮ್ ತಗೊಳಕೇನ್ರಿ ಸರ್, ಹೇಳ್ತೀನಲ್ಲ ರೀ, ನೋ ಅಂತಂದೆ ರೀ.
ಅದೇ ಹೇಳ ಮತ್ ಸೀದಾ ಬಾಯಿ ಬಿಚ್ಚಿ ಇಷ್ಟ ಇಲ್ರಿ ಅಂತ.
ಸರ್, ನಾ ಹೇಳ್ದಲ್ಲ ರೀ, ಇಲ್ಲ ಸರ್, ನನ್ಗೆ ಆಗಲ್ಲ.
ಇಷ್ಟ ಇಲ್ಲ ಅಂತ ಹೇಳ ಅಷ್ಟೇ. ಇಷ್ಟ ಇಲ್ಲ ಸರ್, ಇರ್ಲಿಲ್ಲ ಅಂದ್ರೆ ನಾ ಇದು ಮಾಡ್ತೀವಿ, ನನಗೆ ಇಷ್ಟ ಇಲ್ಲ ಅಂತ ಹೇಳು.
ಸರ್, ನಾ ಹೇಳ್ದಲ್ಲ ರೀ ಈಗ ರೀ, ನೋ ಸರ್ ಅಂತ ಹೇಳ್ದಲ್ಲ, ನೀವು ಕೇಳಿದ ಕ್ವಶನ್ಸ್ ಆನ್ಸರ್ ಮಾಡ್ದಲ್ಲ ರೀ ಸರ್, ಎಸ್ ಸರ್ ನೋ ಅಂತಂದ್ರಿ.
ಅಂದ್ರೆ ಇಷ್ಟ ಇಲ್ಲಲ್ಲ?
No sir.
ಇಷ್ಟ ಇಲ್ಲ ಅಂತಂದ್ರೆ ನೋ ಅನ್ನಲ್ಲ, ಎಸ್ ಸರ್ ಇಷ್ಟ ಇಲ್ಲ ಅಂತಾರ.
ಸರ್ ಇಷ್ಟ ಇಲ್ಲ ನೋ ಅಂತ ಹೇಳ್ದಲ್ಲ ರೀ ಸರ್, ಇಷ್ಟ ಇಲ್ಲ ರೀ ಸರ್ ಅಂತ ಹೇಳ್ತೀನಲ್ಲ.
ಮತ್ತ ಅಟ್ ಹೇಳು, ಈ ಟ್ಯಾಕ್ಸ್ ಸತಾಸ್ಲತ್ತಿ.
ಹೇಳ್ದಲ್ಲ ರೀ ಸರ್ ನಾನ್ ರೀ. ಮತ್ತ ಅದು ನೀವು ನಾ ನಿಮ್ಗೆ ನಿಜ ಹೇಳ್ತೀನಿ ರೀ ಸರ್, ನೀವು ಎದಕ್ಕ ಏನ ಆನ್ಸರ್ ಕಡಿಮೆ ನಾ ಕೇಳ್ತೀರಿ ನನ್ಗೆ ಗೊತ್ತಿಲ್ರಿ, ಬಟ್ ಈ ತರ ನೀವು ಕೇಳ್ತೀನಿ ನನಗೆ ಬಿಲೀವೇ ಮಾಡಕ್ಕಾಗತ್ತಿಲ್ರಿ ಸರ್.
ಆಯ್ತು, ಬಿಲೀವ್ ಮಾಡ್ಬೇಡ.
ಹಾ ರೀ ಸರ್.
ಬಟ್ ನೀನು ಕೇಳ್ದನ, ಬಟ್ ನೀನು ರಿಜೆಕ್ಟ್ ಮಾಡಿದ ತಲೆಗಿಟ್ಕೋ.
ಸರ್ ನಾ ಹೇಳ್ತೀನಲ್ಲ ರೀ, ನೀವು ಎದಕ್ ಏನ್ ಕೇಳ್ತೀರಂತ.
ನೆನ್ಪ್ ಇಲ್ಲಪ್ಪ, ಪ್ರಾಮಿಸ್ ನಾ ಕೇಳಿದಿಲ್ಲ, ಸೀರಿಯಸ್ ಆಗಿ ಕೇಳಿದೀನಿ, ಬಟ್ ನೀ ರಿಜೆಕ್ಟ್ ಮಾಡಿದಿ, ತಲೆಗಿಟ್ಕೊಳ.
ನಾ ನೀವು ಸೀರಿಯಸ್ ಆಗಿ ಕೇಳಿರಿ, ಬಟ್ ನಾ ಸೀರಿಯಸ್ ಆಗಿ ತಗೊಂಡಿಲ್ರಿ ಸರ್. ಸೀರಿಯಸ್ ಇಲ್ಲ ರೀ ಸರ್ ಇದು. ಫಸ್ಟ್ ಆಫ್ ಆಲ್ ಇದು ಮ್ಯಾಟ್ರ್ ಸೀರಿಯಸ್ ಇಲ್ಲ ರೀ ಸರ್.
ಯಾಕ?
No sir.
Serious ಇಲ್ಲ ಅಂತಂದ್ರೆ ನೀವು ಸೀರಿಯಸ್ ಆಗಿ ತಗೊಂಡಿಲ್ಲ, ಕ್ಯಾಶುವಲ್ ಆಗಿ ಆನ್ಸರ್ ಮಾಡ್ಲತ್ತಿದಿ.
ಕ್ಯಾಶುವಲ್ ಆಗ ಅಲ್ಲ ರೀ ಸರ್, ನಾ ಹೇಳ್ತೀನಲ್ರಿ, ಈ ತರ ಥಿಂಕಿಂಗೇ ಇಲ್ಲ ರೀ. ನೀವ್ ಎದಕ್ ಕೇಳತ್ತೀರಂತ ನನಗೆ ಫಸ್ಟ್ ಆಫ್ ಆಲ್ ಗೊತ್ತಿಲ್ರಿ.
ಈಗ ಹೇಳಿದ್ಮೇಲೆ ಬಿ ನಾನು ನೋಡ್ದ, ನನ್ನ ಕರಿಯರ್ದಾಗ ನಾನು ನೋಡೀನಿ, ಬಟ್ ಹಿಂಗ್ ಇಷ್ಟು ಹೇಳ್ಸ್ಕೊಂಡ್ರೆ ಯಾರು ಇಲ್ಲ. ಇಷ್ಟು ಹೇಳಿದ್ಮೇಲೆ ಬಿ ನೀ ನಂಬಲಾಗದ ಅಂತಂದ್ರೆ ಮತ್ತೆ ಏನೋ ವಿಚಿತ್ರ ಅನ್ಸಕತ್ತ ನಂಗೆ.
ಸರ್ ನಾ ಹೇಳ್ತೀನಲ್ಲ ರೀ, ಹಿಂಗೇನು ಇಲ್ಲ ರೀ ಸರ್ ಅಂತ.
ನಾಳೆಗ್ ಬರ್ತೀವಿ ಬರ್ಲಾ?
ಹಾ ಸರ್ ಬರ್ತೀನಿ ರೀ, ಮೀಟ್ ಆಗ್ತೀನಿ, ಅದಕ್ಕೇನಿಲ್ಲ ರೀ ಸರ್. ನಾ ಹೇಳ್ದಲ್ಲ ರೀ ಸರ್, ಫ್ರ್ಯಾಂಕ್ಲಿ ನಾನು ನಿಮಗೆ ಬಿಲೀವ್ ಅದ ರೀ ಸರ್.
ನೀ ಬಾ, ನಾಳೆ ಬಾ, ನನಗೆ ಹೇಳ್ತೀನಿ ಏನಾರ ಸತ್ಯ ಅಂಶ.
Okay sir.
ನನ್ ಬರ್ಲ್ ನೋಡ್, ಅದಕ್ಕೆ ಮತ್ತೆ ಅದಕ್ಕೆ ಇಷ್ಟ ಅದೇನಿಲ್ಲ, ಸುಮ್ನೆ ಯಾಕೆ ಮತ್ತೆ ಬ್ಯಾಡಲ್ಲ.
ಇಲ್ಲ ಸರ್, ನೀವು ಹೇಳ್ರಿ, ನಾನು ಬರ್ತೀನಿ ರೀ. ಹಂಗೇನಿಲ್ರಿ ಸರ್. ನಾನು
ಯಾಕಂತಂದ್ರ ಮತ್ತ ಇದು ಇಷ್ಟ ಆಗಿಲ್ಲ, ಇದೇ ನೀ ನಂಬಲಾಗಿದೆ, ಮತ್ತೆ ಈಗ ಅದು ಯಾರಿಗೂ ಗೊತ್ತು. ಇಷ್ಟ ಇರ್ಲಾರ್ದವ್ರು ಇದ್ರ ಮತ್ ಕುಂತು ಮಾತಾಡ್ಲಕ್ಕೂ ಆಗಲ್ಲ. ನನಗ ನಿಜವಾಗ್ಲೂ ಗೊತ್ತಿರ್ಲಿಲ್ಲಪ್ಪ ನನಗೆ ಇಷ್ಟು ದಿನ ಇಷ್ಟ ಇರ್ಲಿಲ್ಲ ಅಂತ. ಹಂಗಿತ್ತಂದ್ರ ನಾನೇ ನಿನ್ ಕರಿತಿರ್ಲಿಲ್ಲ, ಬಾನು ಅಂತಿರ್ಲಿಲ್ಲ, ಮತ್ತೆ ನಿನ್ನ ಫೋನ್ದಾಗ ಮಾತನು ಆಡ್ತಿರ್ಲಿಲ್ಲ.
ಸರ್ ನಾ ಹೇಳ್ತೀನಿ ಸರ್, ಹಂಗಿಲ್ಲ ರೀ ಸರ್, ನಾ ಹೇಳ್ತೀನಲ್ಲ ರೀ ಸರ್. ಸರ್ ಅದು ಇಂಟೆನ್ಷನ್ಲಿ ನಾನು ನೋಡೇ ಇಲ್ರಿ ಸರ್. ನಾನು ಫಸ್ಟ್ ಆಫ್ ಆಲ್ ನೀವು ನಮಗ್ ಗೈಡ್ ಮಾಡಕಂತ ಇದು ಮಾಡಿದ್ನಿ
ಅಂದ್ರೆ ನಾನೇನು ನೋಡಿದೆ, ನಾ ಇಂಟೆನ್ಷನ್ ಅಂತ ಇಂಟೆನ್ಷನ್ ನಾನೇನು ನೋಡಿನಿ
ಸರ್. ಅದು ನೋಡಿಂದು ಮಾಡಿಂದು ಅದು ಅಲ್ಲತ್ತಿಲ್ರಿ ಸರ್. ನಾ ಹೇಳ್ದಲ್ಲ ರೀ ಸರ್, ನನಗೆ ಹಂಗ ಏನು ಇಂಟೆನ್ಷನ್ಸ್ ಇಲ್ಲ ರೀ ಸರ್ ಅಂತಂದು.
ಅಲ್ಲ, ನಾನ್ ನಿನಗಿದ್ರ ಮತ್ತೆ ನೋಡಿನಿ ಇಂಟೆನ್ಷನ್, ನೀ ಇಂಟೆನ್ಷನ್ ಹಿಂಗ್ ಕೇಳಿ ನಾನು
ಇಲ್ಲ. ನೋ ಸರ್, ಕೇಳಿಲ್ರಿ.
ಮತ್ತ
ಸರ್. ನೀವ್ ಅದೇ ಈಗ ಕೇಳ್ತೀನಿ ನೋಡಿ, ನಾನೇ ಸಡನ್ ಶಾಕ್ ಅದ್ರಿ, ನನಗೆ ಬಿಲೀವ್ ಆಗ್ಲತ್ತಿಲ್ರಿ ಅಂತ ಹೇಳ್ತೀನಲ್ಲ ರೀ ಸರ್.
ಅದೇ ಬಿಲೀವ್ ಆಗ್ಲತ್ತಿಲ್ಲ ಅಂದ್ರೆ ನಾ ಈಗ ಎಲ್ಲಾ ರೀತಿಲಿ ಪ್ರಾಮಿಸ್ ಅಂದ, ಗಾಡ್ ಪ್ರಾಮಿಸ್ ಅಂದ, ಎಲ್ಲಾನು ಅಂದ, ಅಂದ್ರು ಬಿಲೀವ್ ಮಾಡೋದಿಲ್ಲ. ನಾ ಏನ್ ಹೆಂಗ್ ನಂಬಿಸ್ಬೇಕು?
ಹ್ಞೂ ಸರ್. ನೀವೇನ್ ನಂಬಿಸಿದ್ರೆ ನಂಗೆ ಬಿಲೀವ್ ಆಗಲ್ರಿ ಸರ್.
ನಂಬ
ನಂಗೆ ನೀವ್ ಏನಿದ್ದೀರಿ ಏನಿಲ್ಲ ಅಂತಂದು ಟ್ರಸ್ಟ್ ಅದ ರೀ ಸರ್, ಸಾಕ್ರಿ ಅಷ್ಟೇ ರೀ.
ಹ್ಮ್ ಹ್ಮ್ ಇರು ಒಂದ್ ನಿಮಿಷ ಫೋನ್ ಮಾಡ್ತೀನಿ.
ಹಾಂ ರೀ.